ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಶ್ರೀಮಠದಲ್ಲಿ ದಾಸೋಹ ಮೂರ್ತಿಗಳಾದ ಲಿಂ ಶ್ರೀ ಗುರುಪಾದ ಶಿವಶರಣರ ಗದ್ದುಗೆ ಜೀರ್ಣೋದ್ಧಾರ ಮಾಡುವ ನಿಟ್ಟಿನಲ್ಲಿ ಅಡಿಗಲ್ಲು ಪೂಜೆಯನ್ನ ಮಾಡಲಾಯಿತು. ಪೂಜ್ಯರಾದ ಶ್ರೀ ಸಿದ್ದಲಿಂಗಯ್ಯ ಗುರೂಜಿ ಮತ್ತು ಶ್ರೀ ವೇದಮೂರ್ತಿ ಅಯ್ಯಣ್ಣ ಗುರುಗಳು ಈ ಅಡಿಗಲ್ಲು ಪೂಜೆಯನ್ನ ನೆರವೇರಿಸಿಕೊಟ್ರು. ಹಿರಿಯರಾದ ಹನುಮಂತರಾಯ ಬೂದಿಹಾಳ, ಸಾಬಣ್ಣ ಕ್ಯಾತನಾಳ, ಬಸವರಾಜ್ ಬಿರೇದಾರ್, ವೆಂಕೋಬಾ ಕಂಪ್ಲಿ, ಬಸವರಾಜ್ ಕುಂಬಾರ, ರಾಚಯ್ಯ ಮುತ್ಯ, ಹತ್ತಿ ಚೆನ್ನಯ್ಯ ಮುತ್ಯ, ಹಿರೇಮಠ ಕಾಶಿನಾಥ್, ಹಿರೇಮಠ ನಂದಪ್ಪ ಮಾಳಿ, ಗ್ರಾಮ ಪಂಚಾಯಿತಿ ಸದಸ್ಯರು ಅಂಬ್ರೇಗೌಡ ಅಳ್ಳಿಕಟ್ಟಿ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ Paramanna N Srinivasapura, news twenty six Kannada, Hunasagi. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.